ಈಗ ಇನ್ನೇನು ರಾಜಕೀಯ ಕೊನೆಗಾಲದಲ್ಲಿದ್ದಾರೆ, ಅವರ ರಾಜಕೀಯ ಬದುಕಿನ ಆ, ಕೊನೆ ಘಟ್ಟದಲ್ಲಿದ್ದಾರೆ. ಅಂತ ಸಮಯದಲ್ಲಿ ಈ ರೀತಿ ಆ, ವೈಚಾರಿಕವಾಗಿ ಪ್ರಗತಿಪರವಾದಂಥ ಸಿದ್ಧಾಂತ ಇಟ್ಕೊಂಡಿರೋರಿಗೆ ಮಾರ್ಗದರ್ಶನ ಮಾಡೋದಕ್ಕೆ, ಅವ್ರಿಗೆ ನೇತೃತ್ವ ವಹಿಸ್ಕೊಳ್ಳೋಕೆ ಒಬ್ರು ನಾಯಕರು ಬೇಕು. ಸರ್ ಜಾರಕಿಹೊಳಿ ಅವರು ಅಂತ ಒಂದು ಜವಾಬ್ದಾರಿನ ವಹಿಸ್ಕೋತಾರೆ. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ನಂಬಿಕೆ ಇಟ್ಕೊಂಡಿರುವಂತ ಎಲ್ಲ ರಾಜಕಾರಣಿಗಳಿಗೆ, ಯುವ ನಾಯಕರಿಗೆ ಅವ್ರ ಮಾದರಿಯಾಗಿ ನಮ್ಮನ್ನು ಮುನ್ನಡೆಸ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ಸೊ ಹಾಗಾಗಿ ಆ, ಈ ರೀತಿ ಒಂದು ತತ್ವಬದ್ಧತೆ ಇರುವಂತಹ ನಾಯಕರು ಸಿಗೋದು ಬಹಳ ಕಷ್ಟ. ಅಂತ ಕೆಲಸನ ಜಾರಕಿಹೊಳಿ ಅವರು ಮಾಡ್ತಿದ್ದಾರೆ. ಅಂತ ಕೆಲಸ ಇನ್ನೂ ಮುಂದುವರಿಸಲಿ ಅಂತ ಹೇಳಿ ನಾನು ಕೇಳ್ಕೊಳ್ತಾ, ಮತ್ತೆ ಇವತ್ತು ಇಂಥದ್ದು ಒಳ್ಳೆ ಕಾರ್ಯಕ್ರಮ ಮಾಡಿ ನಮ್ಮನ್ನೆಲ್ಲ ಕರೆದು ಇವತ್ತು ಆ, ನಿಮ್ಗಳ ಜೊತೆ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಹಾಗೆ ಸರ್ಕಾರ ಕೂಡ ಯಾವತ್ತೂ ಕೂಡ ಆ, ಒಂದು ಸ- ಕನಕದಾಸ್ ಹೇಳಿದಂತಹ, ಬಸವ ಬಸವಾದಿ ಶರಣರು ಹೇಳ್ಕೊಟ್ಟಂತಹ, ಬುದ್ಧ ಹೇಳ್ಕೊಟ್ಟಂತಹ, ಅಂಬೇಡ್ಕರ್ ಹೇಳ್ಕೊಟ್ಟಂತಹ ಸಾಮಾಜಿಕ ನ್ಯಾಯ ಮತ್ತೆ ಸಮಾನತೆ, ಇದರ ಆಧಾರ ಆಧಾರದಡಿಯಲ್ಲಿ ನಾವು ಕೆಲಸ ಮಾಡ್ತಿರೋದು ಅಂತ ಹೇಳಿ, ಅದಕ್ಕೆ ಪೂರಕವಾಗಿನೇ ನಾವು ಯಾವತ್ತೂ ಕೂಡ ಯಾರು ಸಮಾಜದಲ್ಲಿ ನಿಶಕ್ತರಿರ್ತಾರೆ, ಯಾರು ಶೋಷಿತರಿರ್ತಾರೆ ಅಂತವ್ರಿಗೆ ಕಾರ್ಯಕ್ರಮಗಳನ್ನ ಕೊಟ್ಕೊಂಡು ಬಂದಿದ್ದೀವಿ. ಅದು ಶೋಷಿತರಾಗಿರ್ಬೋದು, ಹಿಂದುಳಿದ ವರ್ಗದವ್ರು ಇರ್ಬೋದು, ಮಹಿಳೆಯರು ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಅಥವಾ ಮುಂದುಳಿದ ವರ್ಗದವ್ರು ಬಡವರು ಇರ್ಬೋದು, ಅವ್ರ ಪರವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದರ ಫಲನೇ ಇವತ್ತು ನಾವು ಕೊಟ್ಟಿರುವಂತಹ ಗ್ಯಾರಂಟಿ ಯೋಜನೆಗಳು. ಯಾಕೆ ಅಂತಂತಂದ್ರೆ, ಆ ಕೇಂದ್ರ ಸರ್ಕಾರ ಬಂದ ಮೇಲೆ ಏನಾಗೋಗಿತ್ತಪ್ಪ ಅಂತಂತಂದ್ರೆ ಎಲ್ಲ ಹಣನೂ ಕೂಡ ಶ್ರೀಮಂತರ ಪರವಾಗಿ ಹೋಗ್ತಾ ಇತ್ತು. ಇವತ್ತು ಅಂಬಾನಿ ಅದಾನಿಗಳ ಆಸ್ತಿ ಎಷ್ಟು ಮೇಲಾಗಿದೆ ಅಂತ ನೀವೇ ನೋಡಿ. ಕೇಂದ್ರ ಸರ್ಕಾರ ಬಂದ ಮೇಲೆ ಏನಪ್ಪಾ ಆಯ್ತು ಅಂತಂತಂದ್ರೆ, ಶ್ರೀಮಂತರಿಗೆ ಕಟ್ಟುವಂತ ಕಾರ್ಪೊರೇಟ್ ಟ್ಯಾಕ್ಸ್ ಅನ್ನ ಕಮ್ಮಿ ಮಾಡಿ ಜನಸಾಮಾನ್ಯರು ಮತ್ತೆ ಬಡವರು ಕಟ್ಟುವಂತಹ ಟ್ಯಾಕ್ಸ್ ಗಳನ್ನ ಜಾಸ್ತಿ ಮಾಡಿದ್ರು. ಜಿ ಎಸ್ ಟಿ ಹಾಕಿದ್ರು, ಎಲ್ಲದಕ್ಕೂ ಇಪ್ಪತ್ತೆಂಟು ಇಪ್ಪತ್ತೆಂಟು ಪರ್ಸೆಂಟ್ ಮಾಡಿದ್ರು. ಈಗೇನೋ ಇವಾಗ ಕಮ್ಮಿ ಹದಿನೆಂಟು ಹದಿನೆಂಟು ಪರ್ಸೆಂಟ್ ಮಾಡಿದ್ದಾರೆ. ಆದ್ರೆ ಹನ್ನೊಂದು ವರ್ಷಗಳ ತನಕ ಇಪ್ಪತ್ತೆಂಟು ಪರ್ಸೆಂಟ್, ಮೂವತ್ತೆರಡು ಪರ್ಸೆಂಟ್ ತನಕ ಜಿ ಎಸ್ ಟಿ ಹಾಕಿ ಬಡವರ ಮೇಲೆ ತೆರಿಗೆ ಭಾರ ಹೊರಿಸಿದ್ರು. ಆದ್ರೆ ಈ ಹಣ ಇದೆಯಲ್ಲ, ಸರ್ಕಾರದ ಹಣ, ಅದು ಜನರ ಹಣ, ಜನರು ಟ್ಯಾಕ್ಸ್ ಕಟ್ಟೋದ್ರಿಂದ ಬರೋ ಹಣ. ಅದು ಶ್ರೀಮಂತರ ಪಾಲಾಗಬಾರ್ದು, ಅದು ಜನರಿಗೂ ಸೇರ್ಬೇಕು, ಜನಸಾಮಾನ್ಯರಿಗೂ ಸೇರ್ಬೇಕು, ಬಡವರಿಗೂ ಸೇರ್ಬೇಕು ಅಂತ ಹೇಳಿ ನಾವು ಪಂಚ ಗ್ಯಾರಂಟಿಗಳನ್ನ ತಂದಿದ್ದೀವಿ. ಇವತ್ತು ಎಲ್ಲ ಗ್ಯಾರಂಟಿ ಸ್ಕೀಮ್ಗಳನ್ನ ತಂದ ಮೇಲೆ ಸಮಾಜದಲ್ಲಿ ಬಡವರು ನಿಟ್ಟುಸಿರು ಬಿಡುವಂಗಾಗಿದೆ. ಅದರೊಳಗೂ ಬಹಳಷ್ಟು ಮಹಿಳೆಯರಿದ್ದಾರೆ. ಇವತ್ತು ಮಹಿಳೆಯರನ್ನ ಕೇಂದ್ರೀಕೃತ ಮಾಡ್ಕೊಂಡು ಈ ಕಾರ್ಯಕ್ರಮಗಳನ್ನು ಕೊಟ್ಟಿದ್ವಿ. ಹಾಗಾಗಿ ಎಷ್ಟೊಂದು ಜನ ಮಹಿಳೆಯರು ಇವತ್ತು ಸಬಲರಾಗಕ್ಕೆ ಸಾಧ್ಯ ಆಗಿದೆ. ಇಂಥ ಪಂಚ ಗ್ಯಾರಂಟಿ ಯೋಜನೆಗಳನ್ನ ನಮ್ಮ ಸರ್ಕಾರ ಕೊಟ್ಟಿದೆ. ಮುಂದೆ ಕೂಡ ಬಡವರಿಗೋಸ್ಕರ ಇಂಥ ಕಾರ್ಯಕ್ರಮಗಳನ್ನ ಕೊಟ್ಕೊಂಡು ಬರ್ತಿರುತ್ತೆ. ಹಾಗಾಗಿ ನಿಮ್ಮ ಆಶೀರ್ವಾದ ಯಾವತ್ತು ನಮ್ಮ ಪಕ್ಷ ಮತ್ತೆ ನಮ್ಮ ಸರ್ಕಾರದ ಮೇಲೆ ಇರಲಿ ಅಂತ ಈ ಸಂದರ್ಭ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೇನೆ.